ಒಂದು ಕ್ಷಣ ಆಘಾತದಿಂದ ಅವಳು ಮುಖವೆತ್ತಿ ನೋಡಿದಾಗ ಅಲ್ಲಿ ಒಂದು ಕಳ್ಳ ನಗು ಇತ್ತು. ಇದುವರೆಗೂ ಕಾಣದ ರುದ್ರನ ಹೊಸ ರೂಪ ಅದು. ಒಂದು ನಿಮಿಷ ಅವನ ಮೇಲಿನ ಕೋಪವನ್ನೆಲ್ಲ ಮರೆತು ಅವನನ್ನೇ ನೋಡ್ತಾ ನಿಂತಳು. ಸಾಕು ರಂಜನಿ, ನೀನಿಲ್ಲದೆ ಕಳೆದ 5 ತಿಂಗಳು ನಾನು ಒಂಟಿಯಾಗಿ ಬದುಕಲಿಲ್ವಾ? ಅದುವೇ ನನಗೆ ಸಿಕ್ಕ ಅತಿ ದೊಡ್ಡ ಶಿಕ್ಷೆ ಅಲ್ವಾ? ಇನ್ನೀನು ನನ್ನ ಕ್ಷಮಿಸಬಾರ್ದಾ? ನಿನ್ನನ್ನು ನನ್ನ ಕಣ್ಣಲ್ಲಿ ಹಾಕೊಂಡು ಸಾಕಿ ಸಲಹುತ್ತೀನಿ. ಯಾವುದಕ್ಕೂ ಒಂದು ಕೊರತೆ ಬರದಂತೆ ನೋಡ್ಕೊಳ್ತೀನಿ. ಈ ರುದ್ರ ಪ್ರತಾಪ್ ಸಿಂಹ ಗುತ್ತೇದಾರ್ ಜೀವಂತವಾಗಿರೋವರೆಗೂ ನನ್ನ ಹೆಂಡತಿಯನ್ನು ನಾನು ಎಂದಿಗೂ ನೋಯಿಸೋದಿಲ್ಲ. ಅವಳ ಕೈಗಳನ್ನ ಹಿಡ್ಕೊಂಡು ಪ್ರೀತಿಯಿಂದ, ಅದಕ್ಕಿಂತ ಹೆಚ್ಚಾಗಿ ನೋವಿನಿಂದ ರುದ್ರ ಹೇಳ್ದ. ಅವನ ಮಾತುಗಳಲ್ಲಿ ತುಂಬಿದ ಪಶ್ಚಾತ್ತಾಪ ಅವನ ಮುಖದಲ್ಲಿ ಎದ್ದು ಕಾಣ್ತಿತ್ತು. ನಿಜ ಹೇಳಬೇಕಂದ್ರೆ ಅವನ ಮಾತುಗಳನ್ನ ಕೇಳಿದಾಗಲೇ ರಂಜನಿ ರುದ್ರ ಎಂಬ ಮಾಯಲೋಕದಿಂದ ಹೊರಬಂದಿತ್ತು. ಅಲ್ಲಿವರೆಗೆ ಅವನ ಪ್ರೀತಿ ಮತ್ತು ಅವನ ಕಾರ್ಯಗಳಲ್ಲಿ ಅವಳು ಮಗ್ನಳಾಗಿದ್ಲು. ಆದರೆ ಕೊನೆಯದಾಗಿ ಅವನು ಕ್ಷಮೆ ಕೇಳಿದಾಗ ಅವಳ ಹೃದಯದ ಆ ದೊಡ್ಡ ಗಾಯದಿಂದ ರಕ್ತ ಮತ್ತೆ ಚಿಮ್ಮತೊಡಗಿತು. ಆ ಮಾತುಗಳಿಂದಲೇ ಅವಳ ಭೂತಕಾಲ ಅವಳ ಮನಸ್ಸಿಗೆ ಮತ್ತೆ ಮಿಂಚಿ ಹೋಯಿತು. ರುದ್ರ ಎಲ್ಲವನ್ನ ತಿಳಿದಿದ್ದು, ತನ್ನ ಸೇಡು ಮತ್ತು ಹಗೆ ತೀರಿಸಿಕೊಳ್ಳಲು ಒಂದು ಉಪಕರಣವಾಗಿ ರಂಜನಿಯನ್ನ ಜೊತೆಗಿಟ್ಕೊಂಡಿದ್ದು, ಯಾರ ಮೇಲೂ ಇದ್ದ ಕೋಪ ಮತ್ತು ಹಠವನ್ನು ಉದ್ದೇಶಪೂರ್ವಕವಾಗಿ ಅವಳ ಮೇಲೆ ತೀರಿಸಿದ್ದು, ಅವಳ ಮನಸ್ಸು ಮತ್ತು ದೇಹಕ್ಕೆ ನೀಡಿದ ಗಾಯಗಳು, ಹೀಗೆ ಎಲ್ಲವೂ ಮನಸ್ಸಿನಲ್ಲಿ ಎದ್ದು ಬಂದವು. ಅವಳ ಕಣ್ಣುಗಳು ಮತ್ತೆ ತುಂಬಿ ಬಂದವು. ಹೃದಯದ ಗಾಯದಿಂದ ರಕ್ತ ಮತ್ತೆ ಮತ್ತೆ ಸುರಿತಿತ್ತು. ಕಣ್ಣುಗಳು ಕೆಂಪಾದವು. ನೋವಿನ ಬದಲಾಗಿ ಆ ಕಣ್ಣುಗಳಲ್ಲಿ ಕೋಪ ತುಂಬಿ ಬಂತು. ಬಿಡಿ ಅಂತ ಕೋಪದಿಂದ ಅವನ ಕೈಗಳನ್ನ ತಳ್ಳಿ ಅವಳು ಕಿರ್ಚಿದ್ಲು. ಒಂದು ಕ್ಷಣ ರಂಜನಿಯ ಪ್ರತಿಕ್ರಿಯೆಯಿಂದ ಅವನಿಗೂ ಆಘಾತ ಆಯಿತು. ಅವಳು ತಳ್ಳಿದ ತನ್ನ ಕೈಗಳತ್ತ ಮತ್ತು ಕೋಪದಿಂದ ಕೆಂಪಾಗಿ ನಿಂತಿರೋ ಅವಳ ಮುಖದತ್ತ ಅವನು ಕಣ್ಣಿಕ್ಕದೆ ಸ್ವಲ್ಪ ಹೊತ್ತು ನೋಡ್ತಾ ನಿಂತ. ಕ್ಷಮೆ ಮರೆತು ಬಿಡು. ಎರಡೇ ಪದಗಳಲ್ಲಿ ನೀವೆಲ್ಲವನ್ನ ಮುಗಿಸ್ಬಿಟ್ರಿ. ನಾನು ಅನುಭವಿಸಿದ ನೋವು, ಏಕಾಂತ, ಅಸಹಾಯಕತೆ ಮತ್ತು ಒಂಟಿತನ ಇವೆಲ್ಲವನ್ನ ಆ ಒಂದು ಮಾತಿನಿಂದ ಅಳಿಸ ಹಾಕೋದಕ್ಕೆ ನಿಮ್ಮಿಂದ ಸಾಧ್ಯವೇ? ಎಲ್ಲ ಸತ್ಯಗಳು ತಿಳಿದಿದ್ರೂ, ನಾನು ನಿರಪರಾಧಿ ಅಂತ ಗೊತ್ತಿದ್ರೂ ಕೂಡ ಉದ್ದೇಶಪೂರ್ವಕವಾಗಿ ನಿಮ್ಮ ಹತಾಶೆಯನ್ನು ತೀರಿಸಿಕೊಳ್ಳಲು ನನ್ನ ಒಬ್ಬ ವ್ಯಕ್ತಿಯನ್ನಾಗಿ ಮಾಡಿದ್ದನ್ನು ನಾನು ಮರಿಬೇಕೇ? ನನಗೆ ನಿಮ್ಮ ಮೇಲಿದ್ದ ಪ್ರೀತಿ ಮತ್ತು ಒಲವನ್ನು ನೀವು ದುರುಪಯೋಗಪಡಿಸ್ಕೊಂಡಿದ್ದನ್ನು ನಾನು ಮರಿಬೇಕಾ? ಅವನನ್ನು ಹಿಂದಕ್ಕೆ ತಳ್ತಾ ಕೋಪದಿಂದ ರಂಜನಿ ಅರ್ಚಿದ್ಲು. ಕೆಲವು ತಿಂಗಳುಗಳ ಹಿಂದೆ ನೀವು ನೀಡಿದ ಗಾಯವನ್ನು ಮರೆಯಲು ಸಾಧ್ಯವಾಗದೆ ಅದರ ಆಳದಲ್ಲಿ ಬೆಂದು ಬದುಕ್ತಿರೋಳು ನಾನು. ಇನ್ನು ಮುಂದೆ ಹಳೆ ರೀತಿ ನನ್ನ ನೋಯಿಸಬೇಡಿ. ತುಂಬಿದ ಕಣ್ಣುಗಳಿಂದ ಅವನ ಜೊತೆ ಮಾತಾಡುವಾಗ ಆ ಧ್ವನಿಯಲ್ಲಡಗಿದ್ದ ಕೇವಲ ನೋವು ಕಾಣ್ತು. ಒಬ್ಬ ಹೆಣ್ಣಿನ ಅಸಹಾಯಕತೆಯಾಗಿತ್ತದು. ಆ ಸಮಯದಲ್ಲಿ ಅವಳ ಕಣ್ಣಿನಿಂದ ಉದುರಿದ ಕಣ್ಣೀರಿನ ಹನಿ ಬಂದು ಬಿದ್ದಿದ್ದು ರುದ್ರನ ಹೃದಯಕ್ಕೆ. ತನ್ನನ್ನೊಮ್ಮೆ ತಿರುಗಿ ನೋಡದೆ ಬಾಗಿಲು ತೆರೆದು ಹೊರಗೆ ಹೋಗೋ ಅವಳನ್ನ ಕಂಡು ಅವನ ಹೃದಯ ಪುಡಿಯಾಗಿ ರಕ್ತ ಸೋರ್ತಿತ್ತು. ಆದರೂ ಇವೆಲ್ಲವನ್ನ ತಾನು ಅರ್ಹವಾದ ಶಿಕ್ಷೆಯೇ ಅಂತ ಅವನ ಒಳಗಿನ ಮನಸ್ಸು ಹೇಳುತ್ತಿತ್ತು. ವಾಶ್ರೂಮ್ನಿಂದ ಸುಮ್ಮನೆ ಹೊರಬಂದಾಗ ರಂಜನಿಗೆ ಅಲ್ಲಿಗೆ ಬರ್ತಿರೋ ಶರಣ್ಯ ಮತ್ತು ಸಂಜಯ್ ಕಂಡ್ರು. ಅವರನ್ನು ಕಂಡ ತಕ್ಷಣ ಅವಳು ಸ್ವಲ್ಪ ತಡಬಡಾಯಿಸಿದ್ಲು. ನೀನು ಯಾಕೆ ಇಲ್ಲೇ ನಿಂತಿದ್ಯಾ? ಅಲ್ಲಿ ಮೀಟಿಂಗ್ ಶುರು ಆಗೋ ಸಮಯ ಆಯಿತು. ಅವಳ ಹತ್ರ ಬರ್ತಾ ಸಂಜಯ್ ಹೇಳ್ದ. ಹೌದು, ಬೇಗ ಬಾ, ಅಲ್ಲಿ ಮೀಟಿಂಗ್ ಶುರು ಆಗೋ ಸಮಯ ಆಗಿದೆ ಅಂತ ಹೇಳ್ತಾ ಇಬ್ಬರು ಅವಳ ಕೈ ಹಿಡಿದು ಎಳಕೊಂಡು ಕಾನ್ಫರೆನ್ಸ್ ರೂಮ್ನತ್ತ ನಡೆದ್ರು. ಅವರು ನೇರವಾಗಿ ಕಾನ್ಫರೆನ್ಸ್ ರೂಮ್ಗೆ ಹೋದರು. ಅಷ್ಟರಲ್ಲಿ ಅಲ್ಲಿ ಎಲ್ಲ ಸಿಬ್ಬಂದಿಗಳು ಒಟ್ಟುಗೂಡಿದ್ರು. ತಕ್ಷಣ ಎಲ್ಲರ ಗಮನ ಬಾಗಿಲತ್ತ ಹೋಯಿತು, ಅಲ್ಲಿ ಎಕ್ಸಿಕ್ಯೂಟಿವ್ ಲುಕ್ನಲ್ಲಿ ನಿಂತಿರೋ ರುದ್ರನ ಮೇಲೆ.
ಅವಳ ಕಣ್ಣು ಬಿದ್ದಾಗ ರಂಜನಿಯ ಮೈಯೆಲ್ಲ ನಡುಗಿದಂತಾಯಿತು. ಸ್ವಲ್ಪ ಸಮಯದ ಹಿಂದೆ ನಡೆದ ಪ್ರತಿಯೊಂದು ವಿಷಯವೂ ಅವಳ ಮನಸ್ಸಿನಲ್ಲಿ ಹಾದು ಹೋಯಿತು. ತನ್ನ ಮುಂದೆ ಪ್ರೀತಿಯಿಂದ ನಿಂತಿದ್ದ ರುದ್ರ, ತಾನು ತುಂಬ ಆಸೆಪಟ್ಟ ವಿಷಯ, ತಾನು ಬಹಳ ಕಾಲ ಕಾಯ್ತಿದ್ದ ಮುಹೂರ್ತ. ಆದರೂ ಅದನ್ನು ಒಪ್ಕೊಳ್ಳಲು ಅಥವಾ ಆ ಪ್ರೀತಿಯನ್ನು ಸ್ವೀಕರಿಸಲು ಸಾಧ್ಯವಾಗ್ತಾ ಇಲ್ಲ ಎಂಬ ನೋವಿನಿಂದ ರಂಜನಿ ಕುಸಿದು ಹೋದ್ಲು. ಇಂದಿನ ದಿನ ರುದ್ರನ ಇಂತಹ ಒಂದು ಎಂಟ್ರಿಯನ್ನು ಅವಳು ನಿರೀಕ್ಷಿಸಿರಲಿಲ್ಲ. ನಮ್ಮ MD ಅವರನ್ನ ವೇದಿಕೆಗೆ ಸ್ವಾಗತಿಸ್ತಿದ್ದೀವಿ. ಸನಲ್ ಅವರ ಮಾತುಗಳು ಅವಳನ್ನು ಆಲೋಚನೆಗಳಿಂದ ಎಚ್ಚರಿಸಿದವು. ಎರಡು ಮಾತಿಗಿಂತ ಹೆಚ್ಚು ಏನನ್ನೂ ಅವನಿಗೆ ಮಾತನಾಡಲು ಇರಲಿಲ್ಲ. ವೇದಿಕೆಯಲ್ಲಿ ರುದ್ರ ಮಾತಾಡ್ತಿರುವಾಗಲೂ ರಂಜನಿ ತಲೆ ಎತ್ತಿ ನೋಡಲಿಲ್ಲ. ಆದರೆ ಅವನ ಕಣ್ಣುಗಳು ತನ್ನ ಮೇಲೆಯೇ ಇವೆ ಎಂಬುದು ಅವಳಿಗೆ ಅರ್ಥವಾಗ್ತಿತ್ತು. ಅವಳು ಮೆಲ್ಲನೆ ತನ್ನ ಕೈಯನ್ನು ನೋಡಿಕೊಂಡ್ಳು. ತನಗೆ ಮೊದಲ ಬಾರಿ ಪ್ರೀತಿಯಿಂದ ನೀಡಿದ ಉಡುಗೊರೆ. ಅದಕ್ಕಿಂತ ಹೆಚ್ಚಾಗಿದು ಅವರ ಮೊದಲ ಮದುವೆಯ ವಾರ್ಷಿಕೋತ್ಸವದ ಉಡುಗೊರೆಯೂ ಆಗಿತ್ತು. ಇನ್ನು ಮುಂದೆ ಅಲ್ಲಿ ನಿಂತರೆ ತಾನು ಅತ್ತು ಬಿಡ್ತೀನಿ ಅಂತ ಅನ್ನಿಸಿದಾಗ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ತನ್ನ ಆಫೀಸ್ನ ಹೊಸ ಕ್ಯಾಬಿನ್ನಲ್ಲಿ ರುದ್ರ ಕೂತಿದ್ದ. ಅವನ ಮನಸ್ಸಿನಲ್ಲೂ ರಂಜನಿ ಇದ್ಲು. ಸ್ವಲ್ಪ ಹೊತ್ತಿನ ಹಿಂದೆ ನಡೆದದ್ದು ಅವನಿಗೆ ನೋವು ನೀಡಿದರೂ ಇದೆಲ್ಲವನ್ನ ನಿರೀಕ್ಷಿಸಿ ಅವನು ರಂಜನಿ ಜೀವನಕ್ಕೆ ಮರಳಿ ಬಂದಿದ್ದ. ಕ್ಷಣಗಳ ಕಾಲ ತನ್ನ ಪ್ರೀತಿಯಲ್ಲಿ ಮುಳುಗಿ ಸ್ವಯಂ ಮರೆತು ನಿಂತಿದ್ದ ರಂಜನಿ ಚಿತ್ರ ಮನಸ್ಸಿಗೆ ಬಂದಾಗ ಅವನ ತುಟಿಗಳಲ್ಲಿ ಒಂದು ನಗು ಮೂಡ್ತು, ಪ್ರೇಮದ ನಗು. ರುದ್ರನ ಕ್ಯಾಬಿನ್ ಒಳಗೆ ಬಂದ ಸನಲ್ ಕಣ್ಮುಚ್ಕೊಂಡು ಏನೋ ಯೋಚಿಸಿ ತಾನೇ ನಗ್ತಿರೋ ರುದ್ರನನ್ನು ಕಂಡು, ಏನೋ ಈ ನಗು, ನಿನ್ನ ಹೆಂಡತಿ ನಿನ್ನ ಕ್ಷಮಿಸಿ ಗುತ್ತೇದಾರ ಮನೆಗೆ ಬರೋದಕ್ಕೆ ತಯಾರಾದ್ಲೆ? ಸನಲ್ ಧ್ವನಿ ಅವನನ್ನು ಯೋಚನೆಯಿಂದ ಎಬ್ಬಿಸ್ತು. ಮುಖ ಎತ್ತಿ ನೋಡಿದ ರುದ್ರನಿಗೆ ತನ್ನನ್ನು ನೋಡಿ ಗೇಲಿ ಮಾಡ್ತಾ ಇರೋ ಸನಲ್ ಕಂಡ. ಇಬ್ಬರು ಕಾಲೇಜಿನಲ್ಲಿ ಜೊತೆಗೆ ಓದ್ದವರು. ಅವನಿಗೆ ಒಂದು ದೊಡ್ಡ ಗ್ಯಾಂಗ್ ಇತ್ತು. ಈಗ ಎಲ್ಲರೂ ಬೇರೆ ಬೇರೆ ದಾರಿಯಲ್ಲಿದ್ದಾರೆ. ಯಾವಾಗಲಾದರೂ ಒಮ್ಮೆ ಸೇರ್ತಾರೆ ಅಷ್ಟೆ. ರಂಜನಿ ಜೊತೆ ಅಂದು ಹಾಸ್ಪಿಟಲ್ನಲ್ಲಿ ಬೇರೆಯಾದ ನಂತರ ಮತ್ತೆ ಗುತ್ತೇದಾರ ಮನೆಗೆ ಹೋಗಲಿಲ್ಲ. ಆಗಲೂ ಶಂಕರಗೌಡರ ವಿರೋಧ ಇತ್ತು. ರಂಜನಿ ಇಲ್ಲದೆ ಎಂದಿಗೂ ನಾನು ಮತ್ತೆ ಆ ಮನೆಗೆ ಹೋಗೋದಿಲ್ಲ ಅಂತ ಮೊದಲೇ ನಿರ್ಧರಿಸಿದ್ದೆ. ಅವಳ ಮುಂದೆ ನಾನು ಕಾಣಿಸ್ಕೊಳ್ಳದಿದ್ರೂ ಅವಳ ಪ್ರತಿಯೊಂದು ನಡೆಯನ್ನು ನಾನು ತಿಳಿತಿದ್ದೆ. ಅವಳು ಮನೆಗೆ ಹೋಗದೆ ಇಲ್ಲಿಗೆ ಬಂದದ್ದು, ದೊಡ್ಡಮ್ಮನ ಮನೆಯಲ್ಲಿ ಉಳಿದುಕೊಂಡದ್ದು ಎಲ್ಲವನ್ನ ನಾನು ಅರಿತಿದ್ದೆ. ಆದರೆ ಅವಳು ಕೆಲಸ ಹುಡ್ಕೊಂಡು ಇಲ್ಲಿಗೆ ಬರಬೇಕೆಂಬುದು ದೇವರ ನಿರ್ಧಾರ ಎಂದು ನಿಟ್ಟುಸಿರು ಬಿಟ್ಟು ಅವನು ಸನಲ್ ಕಡೆ ತಿರುಗಿದ. ಇಲ್ಲ, ಆದರೆ ಅವಳು ಬರ್ತಾಳೆ. ಏನೇ ಸಂಭವಿಸಿದ್ರೂ ಅವಳನ್ನ ಕರೆದುಕೊಂಡೇ ನಾನು ಗುತ್ತೇದಾರ ಮನೆಗೆ ಮರಳೋದು ಅಂತ ಗಂಭೀರವಾಗಿ ಹಠದಿಂದ ರುದ್ರ ಹೇಳ್ದ. ಹ್ಞೂ, ಏನೇ ಆಗಲಿ ನಿನಗಾಗಿ ಮನೆ ರೆಡಿ ಇದೆ. ಎಲ್ಲವನ್ನ ಕ್ಲೀನ್ ಮಾಡಿಡೋದಕ್ಕೆ ಮತ್ತು ಅಡುಗೆ ಮಾಡೋಕ್ಕೆ ಒಬ್ಬ ಕೆಲಸಗಾರ ಅಲ್ಲೇ ಇದ್ದಾನೆ. ಹ್ಞೂ, ಅಡುಗೆ ನಾನೇ ಮಾಡ್ಕೊಳ್ತೀನಿ. ಮನೆ ಕ್ಲೀನ್ ಮಾಡಲು ಮಾತ್ರ ಒಬ್ಬರು ಇದ್ದರೆ ಸಾಕು. ನೀನು ಒಬ್ಬನೇನಾ ಅಥವಾ ತರುಣ್ ಮತ್ತು ರಾಹುಲ್ ಬರ್ತಿದ್ದಾರಾ? ಇಲ್ಲ, ಅವರಿಬ್ಬರನ್ನ ಶಂಕರಗೌಡರು ಮನೆಗೆ ಸೇರಿಸ್ಕೊಂಡಿದ್ದಾರೆ. ಹಾಗಾದರೆ ನೀನು ಮಾತ್ರ ಹೊರಗಿದೆಯಾ? ಹೌದು, ಆದರೆ ನನಗಿಂತ ದೊಡ್ಡ ಶಿಕ್ಷೆ ಅವ್ರಿಗೆ ಸಿಕ್ಕಿದೆ.
ಏನು ಮನೆಗೆ ಸೇರಿಸ್ಕೊಂಡಿದ್ದಾರೆ ಅಷ್ಟೇ, ಆದರೆ ಮನೆಯಲ್ಲಿ ಕೂತ್ಕೊಳ್ಳಲು ಅವ್ರಿಗೆ ಸಮಯ ಇಲ್ಲ. ಆಫೀಸ್ ಸ್ಟಾಫ್ ಆಗಿ ಅವರಿಬ್ಬರನ್ನ ನೇಮಿಸಲಾಗಿದೆ. ಇಂದು ಒಬ್ಬನಿಗೆ ಆಫೀಸ್ ಕೆಲಸ ಆದರೆ ಇನ್ನೊಬ್ಬನಿಗೆ ಕನ್ಸ್ಟ್ರಕ್ಷನ್ ಸೈಟ್ನಲ್ಲಿ ಕೆಲಸ. ಮಾರನೇ ದಿನ ಸೈಟ್ನಲ್ಲಿರೋನು ಆಫೀಸ್ಗೆ, ಆಫೀಸ್ನಲ್ಲಿರೋನು ಸೈಟ್ಗೆ ಹೋಗಬೇಕು. ಹೀಗೆ ಬದಲಾಗಿ ಕೆಲಸ ಮಾಡಬೇಕು. ಚೆನ್ನಾಗಿದೆ ಅಲ್ವಾ? ನಿನ್ನ ತಾತ ಒಳ್ಳೆ ಶಿಕ್ಷೆ ನೀಡಿದ್ದಾರೆ. ಇದಕ್ಕಿಂತ ನಿನ್ನ ಜೊತೆ ಮನೆಯಿಂದ ಹೊರ ಹಾಕೋದೇ ಉತ್ತಮವಾಗಿತ್ತು. ಸನಲ್ ನಗ್ತಾ ಹೇಳಿದಾಗ ರುದ್ರನು ನಗ್ದ. ನಾನು ಇಲ್ಲಿಂದ ನೇರವಾಗಿ ಮನೆಗೆ ಹೋಗ್ತೀನಿ, ನಾನು ಕೂಡ ಜೊತೆಗೆ ಬರ್ತೀನಿ ಅಂದ ಸನಲ್. ಮೀಟಿಂಗ್ ಮುಗಿದ ನಂತರ ರಂಜನಿ ಮತ್ತೆ ರುದ್ರನನ್ನು ನೋಡಲೇ ಇಲ್ಲ. ಆದರೆ ಹತ್ತಾರು ಬಾರಿ ಅವಳ ಕಣ್ಣುಗಳು ಅವನನ್ನು ಹುಡುಕ್ತಿದ್ವು. ಅಂದು ಆಫೀಸ್ ಮುಗಿಸಿ ಮನೆಗೆ ಹೋಗುವಾಗ ರಂಜನಿ ತುಂಬ ಮೌನವಾಗಿದ್ಲು. ರಂಜನಿ ಸಾಮಾನ್ಯವಾಗಿ ಮೌನಿಯೇ, ಆದರೆ ಇಂದು ಅವಳಲ್ಲಿ ಏನೋ ಬದಲಾವಣೆ ಇದೆ ಅಂತ ಅವರಿಗನ್ನಿಸ್ತು. ಆದರೆ ರಂಜನಿಯನ್ನು ಇಬ್ಬರು ಏನೂ ಕೇಳಲಿಲ್ಲ. ರಂಜನಿ ನೇರವಾಗಿ ತನ್ನ ರೂಮಿಗೆ ಹೋದ್ಲು. ಬಟ್ಟೆ ಕೂಡ ಬದಲಿಸದೆ ಶವರ್ ಕೆಳಗೆ ನಿಂತಾಗ ಅವಳ ದೇಹದ ಜೊತೆ ಮನಸ್ಸಿಗೂ ಒಂದು ತಂಪು ಭಾವ ಬಂತು. ಸ್ನಾನ ಮಾಡಿ ಬಟ್ಟೆ ಬದಲಿಸಿ ಹೊರಬಂದವಳು ಕನ್ನಡಿ ಮುಂದೆ ನಿಂತಳು. ತನ್ನ ಟಾಪ್ನೊಳಗೆ ಯಾರು ಕಾಣದಂತೆ ಅಡಗಿಸಿಟ್ಟಿದ್ದ ಆ ತಾಳಿಯನ್ನು ಹೊರಗೆ ತೆಗೆದ್ಲು. ಅದರಲ್ಲಿರೋ ಹೆಸರನ್ನು ಕಣ್ಣಿಕ್ಕದೆ ನೋಡ್ತಾ ನಿಂತಳು. ರುದ್ರ. ತಕ್ಷಣ ಅಲ್ಲಿಗೆ ಸಂಜಯ್ ಬಂದಾಗ ಯಾರು ಕಾಣದಂತೆ ಆ ತಾಳಿ ಸರವನ್ನು ಅವಳು ಟಾಪ್ ಒಳಗೆ ಹಾಕ್ಕೊಂಡ್ಳು. ಏನು ಸಂಜಯ್? ಅವಳು ತಕ್ಷಣ ಗಾಬರಿಯಿಂದ ತಿರುಗಿ ನಿಂತು ಕೇಳಿದ್ಲು. ನೀನು ಇಲ್ಲೇ ನಿಂತಿದ್ಯಾ? ಬಾ, ಒಂದು ವಿಷಯ ತೋರಿಸ್ತೀನಿ. ರಂಜಿನಿ ಕೈ ಹಿಡಿದು ಅವಳ ರೂಮ್ನತ್ತ ಹೊರಬಂದು. ಸಂಜಯ್, ಎಲ್ಲಿಗೆ ನೀನನ್ನ ಕರ್ಕೊಂಡು ಹೋಗ್ತಿದ್ಯಾ? ಒಮ್ಮೆ ಬಾ ರಂಜಿನಿ ಅಂತ ಹೇಳ್ತಾ ಅವಳ ಕೈ ಹಿಡಿದು ಎಳ್ಕೊಂಡು ಹೋದ ಸಂಜಯ್. ಅವರ ಮನೆಯ ಸಿಟೌಟ್ ಮುಂದೆ ನಿಲ್ಲಿಸ್ತಾ, ನೀನು ಒಮ್ಮೆ ಅತ್ತ ನೋಡು, ಮನೆಯ ಅತ್ತ ಕೈ ತೋರಿಸ್ತಾ, ಅದು ಪಕ್ಕದ ಮನೆ ಸಂಜಯ್ ಹೇಳಿದಾಗ ಅವಳ ನೋಟ ಅತ್ತ ಹೋಯಿತು. ಆದರೆ ಅಲ್ಲಿ ಕಂಡ ದೃಶ್ಯದಲ್ಲಿ ರಂಜಿನಿ ಕಣ್ಣುಗಳ ಅರಳಿದ್ವು. ಸಿಟೌಟ್ನಲ್ಲಿ ಕೂತು ಕಾಫಿ ಕುಡಿತಿರೋ ರುದ್ರ ಒಂದು ಟೀ ಶರ್ಟ್ ಧರಿಸಿದ್ದಾನೆ. ಆ ಬ್ಲ್ಯಾಕ್ ಕಲರ್ ಟೀ ಶರ್ಟ್ ಅವನಿಗೆ ಚೆನ್ನಾಗಿ ಒಪ್ತಿತ್ತು ಅಂತ ಅವಳಿಗನ್ನಿಸ್ತು. ಸರ್, ಇನ್ನು ಮುಂದೆ ಇಲ್ಲೇ ವಾಸವಂತೆ, ಇನ್ನು ಮುಂದೆ ದಿನವೂ 24 ಗಂಟೆ ನೋಡ್ತಾ ಇರ್ಬೋದಲ್ಲ, ಸಂಜೆ ಅವಳನ್ನು ನೋಡಿ ಹೇಳ್ದ. ಸಂಜೆ ಮಾತನ್ನು ಕೇಳಿಸ್ಕೊಂಡು ಶರಣ್ಯ ಅವರ ಹತ್ರ ಬಂದ್ಲು. ಏನಿಲ್ಲಿ ಅಂತ ಅವಳು ಕೇಳಿದಾಗ ಪಕ್ಕದ ಮನೆಯತ್ತ ಕೈ ತೋರಿಸ್ತಾ ಸಂಜೆ ಹೇಳ್ದ. ನೀನು ಒಮ್ಮೆ ಅತ್ತ ನೋಡು. ಅತ್ತ ನೋಡಿದ ಶರಣ್ಯಾಳ ಕಣ್ಣುಗಳು ಅರಳಿದ್ವು. ಸರ್ ಯಾಕಿಲ್ಲಿ ಅಂತ ಅವಳು ಕೇಳಿದ್ಲು. ಅಲ್ಲೇ ಸರ್ ಹೊಸದಾಗಿ ಬಂದಿರೋದು, ಇನ್ನು ದಿನವೂ ನೋಡ್ತಾ ಇರ್ಬೋದು, ಸಂಜಯ್ ಅವನನ್ನು ಮತ್ತೊಮ್ಮೆ ಕಣ್ಮಿಟುಕಿಸಿ ನೋಡ್ತಾ ಹೇಳ್ದ. ಹೌದು ಅಲ್ವಾ? ಪಾಪ ದರ್ಶನದಿಂದ ಪುಣ್ಯ ಅಂತಾರಲ್ಲ. ರಂಜಿನಿಯನ್ನು ತಳ್ಳಿ ಅವಳ ಮುಂದೆ ಬಂದು ನಿಂತ ಶರಣ್ಯ ಕೂಡ ಆನಂದಿಸಿದ್ಲು. ಹೌದು, ಇನ್ಯಾವಾಗಲೂ ದರ್ಶನ ಮಾಡ್ಬೋದಲ್ಲ, ಆದರೂ ಎಂಥ ಗ್ಲ್ಯಾಮರ್ ಅಲ್ವಾ, ಅಪ್ಕೊಂಡು ಒಂದು ಮುತ್ತು ನೀಡಬೇಕನ್ನಿಸ್ತಿದೆ. ಅವನನ್ನು ಪೂರ್ತಿಯಾಗಿ ಕಣ್ಣುಗಳಿಂದ ಅಳೆಯುತ್ತಾ ಸಂಜಯ್ ಹೇಳ್ದ. ಅವ್ರ ಮಾತುಗಳನ್ನ ಕೇಳಿದಾಗ ರಂಜಿನಿ ಅತೀವ ಕೋಪ ಬಂತು. ಎಷ್ಟೇ ಜಗಳ ಇದ್ದರೂ ತನ್ನ ಸ್ವತ್ತನ್ನು ಹೀಗೆ ಎಲ್ಲರೂ ಸೇರಿ ಸವಿತಿರೋದು ಅವಳಿಗೆ ಸಹಿಸೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಅವರನ್ನ ಮತ್ತು ಅವನನ್ನು ಒಮ್ಮೆ ಕಠಿಣವಾಗಿ ನೋಡಿ ಅವಳು ತನ್ನ ರೂಮಿಗೆ ಹೋದ್ಲು. ಆದರೆ ರಂಜಿನಿ ಹೋದದ್ದು ನೋಡಿ ಅವರಿಗೆ ವಿಶೇಷ ಏನೂ ಅನಿಸ್ತಿಲ್ಲ. ರಂಜಿನಿ ಸಾಮಾನ್ಯವಾಗಿ ಹಾಗೆ ಎಷ್ಟೋ ಹಿಂದೆ ನಡೆದು ಬಂದ ಪ್ರೀತಿ ಇದ್ದರೂ ಈಗ ಅವಳು ಹೀಗೆ ವರ್ತಿಸ್ತಿದ್ದಾಳೆ. ರಂಜಿನಿ ಒಳಗೆ ಹೋದ ತಕ್ಷಣ ಚಹಾ ಕಪ್ ತೆಗೆದುಕೊಂಡು ರುದ್ರನು ಒಳಗೋದ. ಛೇ, ಹೋದ್ನಲ್ವಾ, ಸಂಜಯ್ ಶರಣ್ಯಳನ್ನು ನೋಡಿ ನಿರಾಸೆಯಿಂದ ಹೇಳ್ದ. ಪರವಾಗಿಲ್ಲ ಬಿಡು, ಇಲ್ಲೇ ಇದ್ದಾನಲ್ಲ ಅಂತ ಸಂಜಯನನ್ನು ಸಮಾಧಾನ ಪಡಿಸುವಂತೆ ಅವಳ ಹೆಗಲ ಮೇಲೆ ಕೈ ಹಾಕಿ ಶರಣ್ಯ ಒಂದು ನಗು ನಕ್ಕದ್ಲು. ಕಿಚನ್ಗೆ ಹೋಗಿ ಕಪ್ ತೊಳೆದಿಟ್ಟು ಅವನು ತನ್ನ ರೂಮಿಗೆ ಹೋದ. ನೇರವಾಗಿ ಬಾಲ್ಕನಿಗೆ ಹೋದ. ಅಲ್ಲಿಂದ ನೋಡಿದ್ರೆ ರಂಜನಿ ರೂಮು ಕಾಣ್ತಾ ಇತ್ತು. ಆ ರೂಮಿನ ಕಿಟಕಿ ತೆರೆದಿದ್ರೆ ನೇರವಾಗಿ ಕಾಣೋ ನೋಟ ರುದ್ರನ ರೂಮಿನ ಬಾಲ್ಕನಿ ಇತ್ತು. ಬಾಲ್ಕನಿಯಿಂದ ನೋಡಿದಾಗ ತೆರೆದಿರೋ ರಂಜನಿ ರೂಮಿನ ಕಿಟಕಿಯಿಂದ ಏನೋ ಗೊಣಗ್ತಾ ಅತ್ತ ಇತ್ತ ನಡೀತಿರೋಳು ಅವನ ಗಮನಕ್ಕೆ ಬಂದ. ಅಷ್ಟರಲ್ಲೇ ಅವನ ತುಟಿಗಳಲ್ಲಿ ಒಂದು ನಗು ಮೂಡಿತು. ಏನೋ ತಿಳಿಯದವನಂತೆ ಅವನು ಅಲ್ಲಿ ಕುಳಿತಿದ್ರೂ ತನ್ನನ್ನು ನೋಡ್ತಿರೋರನ್ನ ಅವನು ಗಮನಿಸ್ತಿದ್ದ. ಸತ್ಯ ಹೇಳಬೇಕಂದ್ರೆ ಅವರ ಗಮನ ಸೆಳೆಯೋದಕ್ಕಾಗಿ ಅವನು ಹಾಗೆ ಕೂತಿದ್ದು. ವೇಗವಾಗಿ ಹೋಗಿ ಬ್ಯಾಗ್ ತೆರೆದು ಅದರಿಂದ ತನ್ನ ಬೈನಾಕ್ಯುಲರ್ ಹೊರಗೆ ತೆಗೆದ. ಅವನು ಮತ್ತೊಮ್ಮೆ ಕಿಟಕಿ ಮೂಲಕ ಅವಳ ಮುಖವನ್ನು ಝೂಮ್ ಮಾಡಿ ನೋಡ್ದ. ಕೆಂಪು ಮಾಡಿಕೊಂಡಿರೋ ಅವಳ ಮುಖ ಕಂಡಾಗ ಅತೀವ ವಾತ್ಸಲ್ಯ ಅನ್ನಿಸ್ತು. ಕಣ್ಣುಗಳು ಅರಳ್ತಿರೋದು ಮತ್ತು ಆ ತುಟಿಗಳಲ್ಲಿ ಚೂಪು ಮಾಡಿ ಏನೋ ಹೇಳ್ತಾ ಇರೋದನ್ನು ಅವನು ಕುತೂಹಲದಿಂದ ನೋಡ್ತಾ ನಿಂತ. ಅವನ ತುಟಿಗಳಲ್ಲಿ ಪ್ರೇಮದ ನಗು ಮೂಡ್ತು. ನೀನು ನನ್ನ ಮೇಲೆ ಎಷ್ಟೇ ಕೋಪ ತೋರಿಸಿದ್ರು, ದೂರ ಇಟ್ಟರೂ ನಿನ್ನೊಳಗೆ ನನಗೊಂದು ಸ್ಥಾನ ಇದೆ ಅಂತ ನನಗೆ ಗೊತ್ತು ರಂಜನಿ. ನಾನು ನಿನಗೆ ಮಾಡಿದ ತಪ್ಪು, ಆದರೆ ಅದರ ಹೆಸರಲ್ಲಿ ನಿನ್ನನ್ನು ತ್ಯಜಿಸೋದಕ್ಕೆ ನನ್ನ ಮನಸ್ಸಿಲ್ಲ. ಈ ರುದ್ರ ಪ್ರತಾಪ್ ಸಿಂಹ ಗುತ್ತೇದಾರ್ ಇಲ್ಲಿಂದ ಮರಳಿ ಊರಿಗೆ ಹೋಗ್ತಿದ್ರೆ ನನ್ನ ಜೊತೆ ನನ್ನ ಬಲಗೈಯಲ್ಲಿ ನನ್ನ ಹೆಂಡತಿಯೂ ಇರ್ತಾಳೆ. ಅವಳನ್ನ ನೋಡ್ತಾ ರುದ್ರ ಮನಸ್ಸನ್ನ ನಿರ್ಧರಿಸ್ದ. ತಕ್ಷಣ ಕಿಟಕಿಯ ಹತ್ತಿರದಿಂದ ರಂಜನಿ ಸರಿದಾಗ ಒಂದು ನಗು ನಕ್ಕು ಅವನು ರೂಮ್ನೊಳಗೆ ಹೋದ. ತನ್ನ ಫೋನ್ ಕೈಗೆತ್ಕೊಂಡು ಅದರಲ್ಲಿರೋ ವಾಲ್ಪೇಪರ್ ನೋಡ್ದ. ಅದರಲ್ಲಿ ಮಲಗಿರೋ ರಂಜನಿಯನ್ನು ಅಪ್ಕೊಂಡು ಮಲಗಿರೋ ರುದ್ರ ಇದ್ದಾನೆ. ಅವನ ಕಣ್ಣುಗಳು ಅರಳಿದ್ವು. ಅಂದು ರಾತ್ರಿ ಫ್ಲ್ಯಾಟ್ನಿಂದ ರಂಜನಿಯನ್ನು ನೋಡಲು ಬಂದ ದಿನ ತೆಗೆದ ಫೋಟೋ ಅದು. ಆ ನೆನಪಿನಲ್ಲಿ ಅವನು ಒಮ್ಮೆ ನಗ್ತ. ಅದನ್ನು ನೋಡ್ತಾ ಅವನು ಅಲ್ಲಿಯೇ ಸ್ವಲ್ಪ ಸಮಯ ಕೂತ. ನಂತರ ಅವಳ ನೆನಪುಗಳಲ್ಲಿ ಮನಸ್ಸು ಅಸ್ಥಿರವಾದಾಗ ಒಂದು ಬಾಟಲಿ ಹಿಡಿದು ಬಾಲ್ಕನಿಗೆ ಹೋದ. ಕೊಳಕು ಮನುಷ್ಯ, ನಾಚಿಕೆ ಇಲ್ದವನು, ಪಕ್ಕದಲ್ಲೇ ಹೆಣ್ಮಕ್ಳು ವಾಸಿಸ್ತಿದ್ದಾರೆ ಅಂತ ತಿಳಿದಿದ್ರು ಹೀಗೆ ಮುಂದೆ ಬಂದು ಚಹಾ ಕುಡಿತಿದ್ದಾನಲ್ಲ, ನೋಡಲು ಸ್ವಲ್ಪ ಚೆನ್ನಾಗಿದ್ದಾನೆ ಅಂತ ಅಹಂಕಾರ. ರಂಜನಿ ತಾನೇ ರುದ್ರನನ್ನು ಬೈದ್ಕೊಳ್ತಿರುವಾಗ ಯಾರೋ ಬಾಗಿಲು ತೆರೆದು ಒಳಗೆ ಬಂದರು. ರೂಮಿಗೆ ಬಂದ ಗೀತಾ ದೊಡ್ಡಮ್ಮನನ್ನು ಕಂಡು ರಂಜನಿ ಸಂಶಯದಿಂದ ನೋಡಿದ್ಲು. ರಾಕೇಶ್ ಹೇಳಿದಾಗಲೇ ಇಂದು ರಂಜನಿಯ ಮದುವೆ ವಾರ್ಷಿಕೋತ್ಸವ ಅಂತ ಅವರಿಗೆ ನೆನಪಾಗಿದ್ದು. ಅವನೇ ಹೇಳಿದ್ದ, ಇಂದು ರಂಜನಿ ಒಂದು ವಿಧದ ಮಾನಸಿಕ ಸ್ಥಿತಿಯಲ್ಲಿರ್ತಾಳೆ, ಅವಳು ಕುಸಿದು ಹೋದರೆ ಅವಳನ್ನ ಹತ್ತಿರಕ್ಕೆ ಸೇರಿಸ್ಕೊಳ್ಬೇಕು ಅಂತ. ಅದಕ್ಕಾಗಿ ರಂಜನಿಯನ್ನು ಸಮಾಧಾನಪಡಿಸಲು ಅವರು ಬಂದಿದ್ದರು. ಆದರೆ ರಂಜನಿ ವಿಶೇಷ ತೊಂದರೆ ಏನಿಲ್ಲ ಅಂತ ತಿಳಿದಾಗ ಅವರು ಮರಳಿ ಹೋದರು. ಆದರೆ ಇಂದು ರಾತ್ರಿ ರಂಜನಿ ಮನೆಗೆ ನುಗ್ಗುವ ಪ್ಲ್ಯಾನ್ ಸಿದ್ಧಪಡಿಸ್ತಿದ್ದ ರುದ್ರ. ರಾತ್ರಿಯ ಊಟ ಮುಗಿಸಿ ರಂಜನಿ ತನ್ನ ರೂಮಿಗೆ ಬಂದಳು. ಸ್ವಲ್ಪ ಹೊತ್ತು ತನ್ನ ಬಾಲ್ಕನಿಯಲ್ಲಿ ನಿಂತಾಗ ತಣ್ಣನೆಯ ಗಾಳಿ ಅವಳ ಕೂದಲನ್ನು ಸವರಿ ಹೋಯಿತು. ಇಂದು ರುದ್ರನನ್ನು ಕಂಡದ್ದೇ ಮನಸ್ಸು ಪೂರ್ತಿ ಇತ್ತು. ಕೆಲವು ದಿನಗಳ ಬೇರ್ಪಡುವಿಕೆಯ ನಂತರ ಅವನನ್ನು ಕಂಡಾಗ ಅವಳ ಕಣ್ಣುಗಳು ಅರಳಿದ್ವು. ಮನಸ್ಸು ಮತ್ತೆ ಅವನನ್ನೇ ಬಯಸ್ತಾ ಇರೋದನ್ನು ಅವಳು ಅರಿತಳು. ಅದಕ್ಕಾಗಿ ಅವನ ಸ್ಪರ್ಶ ಅವಳನ್ನು ಕಲ್ಲಾಗಿ ಮಾಡ್ತಿತ್ತು. ರಂಜನಿ ಕಣ್ಣುಗಳು ನಿರೀಕ್ಷತೆಯಿಂದ ಮತ್ತೆ ಅವನು ತೊಡಿಸಿದ ಆ ಉಂಗುರದತ್ತ ಹೋದವು. ಇಂದಿನ ನೆನಪಿನಲ್ಲಿ ಅವಳ ತುಟಿಗಳಲ್ಲಿ ನಗು ಮೂಡ್ತು. ಇದುವರೆಗೆ ತನಗೆ ಸಿಕ್ಕಿದ್ದ ಅತ್ಯಂತ ಬೆಲೆ ಬಾಳುವ ಉಡುಗೊರೆ ಇದೇ ಅಂತ ಅವಳಿಗನ್ನಿಸ್ತು. ತನ್ನ ಪ್ರಾಣವು ತನಗೆ ಮೊದಲ ಬಾರಿ ಪ್ರೀತಿಯಿಂದ ನೀಡಿದ ಉಡುಗೊರೆ ಅದು ಇಂದಿನ ದಿನವೇ. ರಂಜನಿಗೆ ವಿವರಿಸಲಾಗದ ಸಂತೋಷ. ಅವಳ ಕಣ್ಣುಗಳು ಪಕ್ಕದ ಮನೆಯತ್ತ ಹೋದವು. ಅವನನ್ನು ಸುತ್ತಲೂ ಹುಡುಕಿದ್ಲು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ರಂಜನಿಗೆ ಒಂದು ಸಣ್ಣ ನಿರಾಸೆಯಾಯಿತು. ಎಷ್ಟೇ ಕೋಪ ಇದೆ, ದ್ವೇಷ ಇದೆ ಅಂತ ಹೇಳಿದ್ರೂ ಅವನನ್ನು ತನಗೆಂದಿಗೂ ಮರೆಯೋದಕ್ಕೆ ಅಥವಾ ದೂರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ರಂಜನಿಗೆ ತಿಳಿದಿತ್ತು. ಯಾಕಂದರೆ ತನಗೆ ಅವನ ಮೇಲಿರೋ ಪ್ರೀತಿ ಮನಸ್ಸಿನಿಂದಲೂ ದೇಹದಿಂದಲೂ ತಾನು ಅವನವಳೆ. ತನಗೆ ನೋವು ಮಾತ್ರ ನೀಡಿದ ಪ್ರೀತಿ. ಆದರೆ ಆ ಪ್ರೀತಿ ನೀಡೋ ನೋವನ್ನು ಕೂಡ ರಂಜನಿ ಪ್ರೀತಿಸ್ತಿದ್ಲು. ಕಣ್ಮುಂದೆ ಕಂಡಾಗ ಎದೆಗೆ ಒಪ್ಕೊಳ್ಳಲು ಅವಳು ಹಾತೊರಿತಾ ಇದ್ಲು. ನಂತರ ಯಾಕೆ ನಾನು ಇದೆಲ್ಲವನ್ನ ಮಾಡ್ತಿದ್ದೀನಿ ರಂಜನಿ ತನ್ನ ತಾನೇ ಕೇಳ್ಕೊಂಡ್ಲು. ಆ ಪ್ರಶ್ನೆಯಲ್ಲಿ ಅಲ್ಲಿವರೆಗೆ ಇದ್ದ ಅವಳ ಮುಖದ ನಗು ಮಾಯವಾಯಿತು. ಮತ್ತೆ ಹೃದಯದಲ್ಲಿ ನೋವು ತುಂಬಿತು. ನಡೆದದನ್ನೆಲ್ಲ ಹೇಗೆ ಮರೆಯೋದಕ್ಕೆ ಸಾಧ್ಯ? ಅಷ್ಟು ಬೇಗ ಮರೆಯಲು ಸಾಧ್ಯವೇ? ಪ್ರೀತಿಸಿದ್ದೇ ತಾನೇ ತಪ್ಪು, ಮನಸ್ಸು ತುಂಬಿ ಪ್ರೀತಿಸಿದ್ದೇ ತಾನೇ. ಆದರೂ ಒಮ್ಮೆ ಆದರೂ ನನ್ನ ಹತ್ತಿರಕ್ಕೆ ಸೇರಿಸ್ಕೊಂಡಿದ್ದಾರಾ? ಬೇರೇನೂ ಬೇಡ, ಆ ಹೃದಯದಲ್ಲಿ ಒಂದು ಸ್ಥಾನ ಮಾತ್ರ ಬಯಸಿದ್ದೆ. ಆದರೂ ಅಣ್ಣ ಅಂತ ಕರೆದುಕೊಂಡು ಹೋಗುವಾಗ ಒಂದು ನೋಟದಿಂದಲೂ ತಡೆಯಲಿಲ್ಲ. ಹಾಗಾದರೆ ನಾನು ಅಷ್ಟಕ್ಕೆ ಸೀಮಿತವೇ? ಇನ್ನು ಈಗ ತೋರಿಸ್ತಿರೋದು ಪಶ್ಚಾತ್ತಾಪದಿಂದ ಆಗಿದ್ದರೆ, ಹಾಗಿದ್ರೆ ಅದನ್ನು ಸಹಿಸೋ ಶಕ್ತಿ ನನಗಿಲ್ಲ. ರಂಜಿನಿ ನೋವಿನಿಂದ ಯೋಚಿಸ್ತಿದ್ಲು. ಹೀಗೆ ಇರಲಿ, ಕೆಲವು ದಿನಗಳ ನಂತರ ನಾನು ಜೊತೆಗೆ ಬರೋದಿಲ್ಲ ಅಂತ ತಿಳಿದಾಗ ವಾಪಸ್ ಹೋಗ್ತಾರೆ. ಇನ್ನು ಆಸೆ ತೋರಿಸಿ ಮೋಸ ಹೋಗಲು ರಂಜಿನಿ ಯಾರ ಮುಂದೆಯೂ ನಿಲ್ಲೋದಿಲ್ಲ. ಅವಳು ತುಂಬಿ ಬಂದ ಕಣ್ಣೀರನ್ನು ಒರೆಸ್ಕೊಂಡ್ಳು. ನಂತರ ವೇಗವಾಗಿ ವಾಶ್ರೂಮ್ಗೆ ಹೋದ್ಲು. ಅಲ್ಲಿವರೆಗೆ ಬಾಲ್ಕನಿಯಲ್ಲಿ ಗೋಡೆಗಂಟ್ಕೊಂಡು ರಂಜನಿ ಕಾಣದಂತೆ ಮರೆಯಾಗಿ ನಿಂತಿದ್ದ ರುದ್ರ ರಂಜನಿ ಒಳಗೆ ಹೋದದ್ದನ್ನು ಕಂಡು ಬಾಲ್ಕನಿಗೆ ಮೆಲ್ಲನೆ ಇಳಿದ. ರಂಜನಿ ಬಾಲ್ಕನಿಯ ಬಾಗಿಲನ್ನು ತೆರೆದೇ ಇಟ್ಟಿದ್ಲು. ರುದ್ರ ಶಬ್ದ ಮಾಡದೆ ಮೆಲ್ಲನೆ ಒಳಗೆ ಬಂದು ಬಾಗಿಲು ಮುಚ್ಚಿದ. ನಂತರ ಲಾಕ್ ಮಾಡ್ದ. ಆ ರೂಮ್ ಪೂರ್ತಿ ಅವಳ ಪರಿಮಳವೇ ತುಂಬಿದೆ ಅಂತ ಅವನಿಗನ್ನಿಸ್ತು. ಒಂದು ದೀರ್ಘ ಉಸಿರು ತೆಗೆದುಕೊಂಡ ರುದ್ರ ತನ್ನನ್ನು ಇಲ್ಲಿ ಕಂಡ್ರೆ ಅವಳ ಪ್ರತಿಕ್ರಿಯೆ ಏನಾಗಿರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇರಲ್ಲ. ಅದಕ್ಕಾಗಿ ಅವನಿಗೆ ಸ್ವಲ್ಪ ಭಯ. ಅವಳು ಏನಾದರೂ ಕಿರ್ಚಿದ್ರೆ ಮರ್ಯಾದೆ ಹೋಗುತ್ತೆ. ತಕ್ಷಣ ರಂಜನಿ ಬಾಗಿಲು ತೆರೆಯೋ ಶಬ್ದ ಕೇಳಿಸ್ತು. ರುದ್ರ ಮೆಲ್ಲನೆ ಶಬ್ದ ಮಾಡದೆ ಪರದೆಯ ಸೈಡಿಗೆ ಹೋಗಡಕ್ಕೊಂಡ. ರಂಜನಿ ಸ್ನಾನ ಮುಗಿಸಿ ಹೊರಗೆ ಬಂದ್ಲು. ಸ್ನಾನದ ಉಡುಪು ಧರಿಸಿದ್ಲು. ತಲೆಯಿಂದ ಟವಲ್ ತೆಗೆದು ನೇರವಾಗಿ ಬಾಲ್ಕನಿ ಬಾಗಿಲು ಮುಚ್ಚಲು ಹೋದ್ಲು. ಅದು ಮುಚ್ಚಿರೋದನ್ನು ಕಂಡು ತಾನೇ ಮುಚ್ಚಿರ್ಬೋದು ಅಂದ್ಕೊಂಡ್ಲು. ಅವಳು ಬೀರು ತೆರೆದು ಒಂದು ನೈಟ್ ಗೌನ್ ಹೊರಗೆ ತೆಗೆದ್ಲು. ನಂತರ ತನ್ನ ದೇಹದಿಂದ ಆ ಸ್ನಾನದ ಉಡುಪನ್ನು ಮೆಲ್ಲನೆ ತೆಗೆದ್ಲು. ಆದರೆ ಪರದೆಯ ನಡುವಿನಿಂದ ಅವಳ ದೇಹವನ್ನು ಕಂಡ ರುದ್ರನಿಗೆ ಬೆವರುವಂತಾಯಿತು. ಅವನ ದೇಹ ಪೂರ್ತಿ ನಡುಕ ಉಂಟಾಯಿತು. ಅವನು ಅವಳನ್ನೇ ಆವೇಶದಿಂದ ನೋಡ್ತಾ ನಿಂತ. ಅಂದು ರಾತ್ರಿ ಅವಳನ್ನ ಪೂರ್ತಿಯಾಗಿ ತನ್ನವಳನ್ನಾಗಿ ಮಾಡ್ಕೊಂಡು ನೆನಪು ಅವನಲ್ಲಿ ಸುಳಿದಾಡ್ತು. ಅವನಲ್ಲಿನ ಪುರುಷತ್ವ ಜಾಗೃತವಾಯಿತು. ತಕ್ಷಣ ರುದ್ರ ಅವಳಿಂದ ಕಣ್ಣುಗಳನ್ನ ಹಿಂತೆಗೆದುಕೊಂಡು ದೀರ್ಘವಾಗಿ ಉಸಿರೆಳೆದ. ಅಷ್ಟರಲ್ಲಿ ರಂಜನಿ ಬಟ್ಟೆ ಬದಲಿಸಿ ಕುಳಿತಿದ್ಲು. ಆಗಲೇ ಅವನಿಗೆ ಸಮಾಧಾನವಾದದ್ದು. ಆದರೆ ರಂಜನಿ ಮೆಲ್ಲನೆ ಬಾಲ್ಕನಿ ಬಾಗಿಲು ತೆರೆದು ರುದ್ರನ ಮನೆಯತ್ತ ಇಣುಕು ನೋಡಿದ್ಲು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಅವಳನ್ನು ನೋಡಿ ಒಂದು ನಗುವಿನೊಂದಿಗೆ ರುದ್ರ ನಿಂತಿದ್ದ.
ರಂಜನಿ ಒಳಗೆ ಬಂದು ಬೆಡ್ ಮೇಲೆ ಮಲಗಿದ್ಲು. ಮನಸ್ಸು ಆತಂಕದಲ್ಲಿದೆ ಅಂತ ಅನ್ನಿಸ್ತು. ಸ್ವಲ್ಪ ಸಮಯ ಅತ್ತ ಇತ್ತ ಹೊರಳಾಡಿದ್ಲು. ನಂತರ ಎಂದೋ ಅವಳು ನಿದ್ದೆಗೆ ಜಾರಿದ್ಲು. ರಂಜನಿ ಗಾಢ ನಿದ್ದೆ ಇದ್ದಾಳೆ ಅಂತ ಖಚಿತವಾದ ನಂತರ ರುದ್ರ ಮೆಲ್ಲನೆ ಪರದೆಯ ಮರೆಯಿಂದ ಹೊರಬಂದ. ಮೆಲ್ಲನೆ ಶಬ್ದ ಮಾಡದೆ ಅವಳ ಹತ್ರ ಹೋದಾಗ ಅವಳು ಯಾವುದೇ ಅರಿಯದೆ ನಿದ್ದೆಯಲ್ಲಿದ್ಲು. ನಿದ್ದೆಯಲ್ಲಿ ನಿಷ್ಕಲ್ಮಶವಾಗಿರೋ ಅವಳ ಮುಖವನ್ನು ಅವನು ಪ್ರೀತಿಯಿಂದ ನೋಡ್ತಾ ನಿಂತ. ಆ sky blue colour night gown ಅವಳಿಗೆ ತುಂಬ ಚೆನ್ನಾಗಿ ಒಪ್ತಿದೆ ಅಂತ ಅವನಿಗನ್ನಿಸ್ತು. ಅವಳನ್ನ ಒಮ್ಮೆ ಅಪ್ಕೊಳ್ಳಲು ಮತ್ತು ಆ ತುಟಿಗಳಿಗೆ ಮುತ್ತಿಡಲು ಅವನಿಗೆ ಅತೀವ ಆಸೆ ಉಂಟಾಯಿತು. ರುದ್ರ ಶಬ್ದ ಮಾಡದೆ ಅವಳ ಹತ್ರ ಹೋದ. ನಂತರ ಅವಳ ಪಕ್ಕದಲ್ಲಿ ಮಲಗಿದ. ಎಂದಿನಂತೆ ಅವಳನ್ನ ತನ್ನ ಹತ್ರ ಕೆಳ್ಕೊಂಡ. ಒಂದು ಕೈಯಿಂದ ಅವಳನ್ನು ತನ್ನ ಎದೆಗೆ ಅಂಟಿಸ್ಕೊಂಡು ಮಲಗ್ದ. ಅವನು ಅವಳನ್ನು ಮತ್ತಷ್ಟು ಹತ್ರಕ್ಕೆ ಸೇರಿಸ್ಕೊಂಡ. ರಂಜನಿ ಗಾಢ ನಿದ್ದೆಯಲ್ಲಿದ್ದ ಕಾರಣ ರುದ್ರ ಬಂದದ್ದು ಅಥವಾ ಅಪ್ಕೊಂಡಿದ್ದೇನು ತಿಳಿಲಿಲ್ಲ. ರುದ್ರ ರಂಜನಿ ಹಣೆಗೆ ಪ್ರೀತಿಯಿಂದ ಮುತ್ತಿಟ್ಟ. ಒಂದು ಸಣ್ಣ ಸದ್ದು ಮಾಡಿ ಅವಳು ಕೂಡ ಅವನಿಗೆ ಅಂಟ್ಕೊಂಡ್ಳು. ಬಹಳ ದಿನಗಳ ಬೇರ್ಪಡುವಿಕೆ ನಂತರ ಇಬ್ಬರು ಪರಸ್ಪರ ಅಪ್ಕೊಂಡು ಮಲಗಿದ್ರು ಎಂದು ರುದ್ರನ ಕಣ್ಣುಗಳು ಮುಚ್ಚಿದವು. ಬೆಳಗಿನ ಜಾವ 4 ಗಂಟೆ ಅಲಾರಾಂ ಕೇಳಿ ರುದ್ರ ಕಣ್ಬಿಟ್ಟ. ಆಗಲೂ ರಂಜನಿ ಗಾಢ ನಿದ್ರೆಯಲ್ಲಿದ್ಲು. ಅವನು ಅವಳನ್ನೇ ನೋಡ್ತಾ ನಿಂತ. ತನ್ನ ಎದೆಯ ಮೇಲೆ ತಲೆಯಿಟ್ಟು ಅವಳು ಮಲಗಿದ್ಲು. ಮತ್ತೊಮ್ಮೆ ಅವಳನ್ನ ಹತ್ರಕ್ಕೆಳೆದು ಮುತ್ತಿಟ್ಟ ನಂತರ ಅವನು ಮೆಲ್ಲನೆ ಬೆಡ್ನಿಂದೆದ್ದು ಹೊರಬಂದು ರಂಜನಿಯನ್ನು ಒಮ್ಮೆ ನೋಡಿದ ನಂತರ ಬಾಲ್ಕನಿ ಬಾಗಿಲು ತೆರೆದು ಕೆಳಗೆ ಬಂದ ದಾರಿಯಲ್ಲೇ ಹೊರಬಂದ. ಆದರೆ ಗೇಟ್ ದಾಟುವ ಮೊದಲು ಅವನಿಗೆ ಇನ್ನೊಂದು ವಿಷಯ ನೆನಪಾಯಿತು. ವೇಗವಾಗಿ ಒಳಗೆ ಹೋಗಿ ಅಲ್ಲಿ ಪಾರ್ಕ್ ಮಾಡಿದ್ದ ವಾಹನಗಳ ಗಾಡಿಯನ್ನು ತೆಗೆದು ಹಾಕಿದ ನಂತರ ಅವನು ಹೊರಗೆ ಹೋದ. ಮನೆಗೆ ಹೋಗಿ ತನ್ನ ರೂಮಿಗೆ ಹೋದ ರುದ್ರ ನಂತರ ನೇರವಾಗಿ ಬೆಡ್ ಮೇಲೆ ಮಲಗ್ದ. ಆಗಲೂ ಮನಸ್ಫೂರ್ತಿ ಅವಳೇ ಇದ್ಲು. ರಂಜನಿ ತನ್ನ ಜೊತೆ ಮಲಗಿದ್ದ ಅವಳ ಸಾಮೀಪ್ಯ ಮತ್ತು ಪರಿಮಳ ಇನ್ನೂ ಅವನಲ್ಲಿರುವಂತೆ ಅವನಿಗನ್ನಿಸ್ತು. ಒಂದು ನಗುವಿನೊಂದಿಗೆ ಕಣ್ಮುಚ್ಚಿ ಮಲಗಿದಾಗ ರಂಜನಿಯನ್ನು ತನ್ನ ಜೊತೆ ಗುತ್ತೇದಾರ್ ಮನೆಗೆ ಕರ್ಕೊಂಡೇ ಹೋಗ್ತೀನಿ ಅಂತ ಅವನು ನಿರ್ಧರಿಸ್ದ. ರಂಜನಿ ಬೆಳಗ್ಗೆ ಎದ್ದಾಗ ಎಂದಿಗಿಂತ ಹೆಚ್ಚು ಉತ್ಸಾಹದಿಂದ ಇದ್ಲು. ಮೆಲ್ಲನೆ ಬೆಡ್ನಿಂದೆದ್ದು ವಾಶ್ರೂಮ್ಗೆ ಹೋಗಿ ಬಂದ್ಲು. ಆಗಲೇ ಅವಳ ಗಮನಕ್ಕೆ ಬಂದಿದ್ದು ತೆರೆದಿರೋ ಬಾಲ್ಕನಿ ಬಾಗಿಲು. ಇದು ನಿನ್ನೆ ನಾನು ಮುಚ್ಚಿದೆ ಅಲ್ವಾ ಅಂತ ಯೋಚಿಸ್ತಾ ಅಲ್ಲಿ ನಿಂತಲು. ನಂತರ ಮೆಲ್ಲನೆ ಹೊರಗೆ ಹೋಗಿ ಬಾಲ್ಕನಿಯಿಂದ ರುದ್ರನ ಮನೆಯತ್ತ ನೋಡಿದ್ಲು. ಅಲ್ಲಿ ಯಾರೂ ಇಲ್ಲ ಅಂತ ಕಂಡಾಗ ರಂಜನಿ ಮೆಲ್ಲನೆ ಒಳಗೆ ಬಂದು ಸ್ನಾನ ಮಾಡಿ ಫ್ರೆಶ್ ಆಗಿ ಕೆಳಗಿಳಿದ್ಲು. ಡೈನಿಂಗ್ ಟೇಬಲ್ನಲ್ಲಿ ಅವಳಿಗಾಗಿ ಕಾಯ್ತಾ ಸಂಜಯ್ ಮತ್ತು ಶರಣ್ಯ ಕೂತಿದ್ರು. ಮೂವರು ಊಟ ಮುಗಿಸಿ ಹೊರಗೆ ಬಂದರು. ಆಗಲೇ ಪಂಚರಾಗಿ ಬಿದ್ದಿರೋ ಅವಳ ಗಾಡಿ ಅವಳ ಗಮನಕ್ಕೆ ಬಂದಿತ್ತು. ಸಂಜಯ್, ನನ್ನ ಗಾಡಿ ಪಂಚರ್ ಆಗಿದೆ, ನೀವು ಹೊರಡಿ, ನಾನು ಬರ್ತೀನಿ ಅಂತ ರಂಜನಿ ಹೇಳಿದ್ಲು. ನಾವು ಜೊತೆಯಾಗಿ ಹೋಗೋಣ, ನೋಡು ಇದು ಕೂಡ ಪಂಚರ್ ಆಗಿದೆ. ಆಗಲೇ ರಂಜನಿ ಗಮನಿಸಿದ್ದು ಎರಡೂ ಗಾಡಿಗಳು ಪಂಚರ್ ಆಗಿವೆ. ನಿನ್ನೆವರೆಗೆ ಯಾವುದೇ ತೊಂದರೆ ಇರಲಿಲ್ಲ, ಬೆಳಗಾಗೋಷ್ಟರಲ್ಲಿ ಏನಾಯಿತು? ಅದು ಎರಡೂ ಒಟ್ಟಿಗೆ ಪಂಚರ್ ಆಗೋದಕ್ಕೆ ಹೇಗೆ ಸಾಧ್ಯ? ಸಂಜಯ್ ಗಲ್ಲ ಕೈ ಇಟ್ಟು ಯೋಚಿಸ್ದ. ಆದರೆ ರಂಜನಿಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಬೇಕಾಗಿ ಬರಲಿಲ್ಲ. ಇನ್ನೇನೇ ಇರಲಿ, ನಾವು ಒಂದು ಕ್ಯಾಬ್ ಕರೆಯೋಣ. ರಂಜನಿ ಹಾಗೆ ಹೇಳಿ ಫೋನ್ ತೆಗೆದ್ಲು. ಆದರೆ ಶರಣ್ಯ ಅವಳ ಫೋನ್ ಕಿತ್ಕೊಂಡ್ಳು. ನೀವೇನು ಮಾಡ್ತಿದ್ಯಾ? ಫೋನ್ ಕೊಡು, ಆಫೀಸ್ಗೆ ಹೋಗೋದಕ್ಕೆ ಸಮಯ ಆಯಿತು.
ರಂಜನಿ ಅವ್ರನ್ನ ಕೋಪದಿಂದ ನೋಡ್ತಾ ಕೇಳಿದ್ಲು. ನನ್ನ ಹತ್ರ ಒಂದು ಸೂಪರ್ ಐಡಿಯಾ ಇದೆ. ಹೇಗಿದ್ರೂ ಆಫೀಸ್ಗೆ ಹೋಗೋದು ನಮ್ಮ ಪಕ್ಕದ ಮನೆಯವರೇ ಅಲ್ವಾ? ಗಾಡಿ ಪಂಚರ್ ಆಗಿದೆ ಅಂತ ಹೇಳಿ ಒಂದು ಲಿಫ್ಟ್ ಕೇಳಿದ್ರೆ ಹೇಗೆ? ಶರಣ್ಯಾಳ ಐಡಿಯಾ ಕೇಳಿದ ತಕ್ಷಣ ಸಂಜಯ್ ಕಣ್ಣುಗಳು ಅರಳಿದ್ವು. ಆದರೆ ರಂಜನಿ ಪೂರ್ತಿಯಾಗಿ ಆಘಾತಕ್ಕೊಳಗಾಗಿ ನಿಂತಿದ್ದಾಳೆ. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನೆಲ್ಗೆ ಮೆಂಬರ್ಶಿಪ್ ತಗೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.